ಹಾಯ್ ಫ್ರೆಂಡ್ಸ್, ನಮಸ್ಕಾರ. Wish you happy Gauri Ganesha festivals. ನಿಮಗೆ ಹಾಗೂ ನಿಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಟೀಚರ್ ಎನ್.ಜೆ. ಮ್ಯಾಡಂ ಮತ್ತು ಅವ್ರ ಫ್ಯಾಮಿಲಿ ಅವರ ಗಣೇಶ ಕುಣಿಸಿರೋದ್ರಿಂದ ಪೂಜೆ ಕರೆದಿದ್ರು. ಪೂಜೆಗೆ ಹೋಗಿದ್ದೀವಿ. ಅಲ್ಲಿ ಒಂದು ವಿಶೇಷ ಅಲಂಕಾರ ಇತ್ತು. ಅದು ನೀವು ಫುಲ್ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ.
ರಾಜ್ಯಂ ತ್ರಿವರ್ತಿತಂ ಲೋಕಮಾನ್ಯಂ ಶ್ರೀವರಸಿದ್ಧಿವಿನಾಯಕಾಯ ನಮಃ. ಕರ್ಪೂರನೀರಾಂಜನಂ ಸಮರ್ಪಯಾಮಿ. ಕರ್ಪೂರನೀರಾಂಜನಾನಂತರ ಆಚಮನೀಯಂ ಸಮರ್ಪಯಾಮಿ. ಆಚಮನೀಯಾನಂತರ ಮಂತ್ರಪುಷ್ಪಾಣಿಯಂ ಸಮರ್ಪಯಾಮಿ.
ಸ್ಟೈಲ್ ನಡು.
ಐಸ. ನೋಡು ಹೆಂಗಿದೆ ಸ್ಟೈಲ್ ಈಗ.
ಕಣ್ಣು ನಡು.
ಐಸ.
ಕೈ ನಡು.
ಐಸ. ಕಿರೀಟ ನಡು.
ಕಿರೀಟ ನಡು.
ಐಸ. ಸ್ಟೈಲ್ ನಡು.
ಸ್ಟೈಲ್ ನಡು.
ಐಸ.
Twinkle, twinkle, little star, ನಮ್ ಗಣಪತಿ ಸೂಪರ್ ಸ್ಟಾರ್.
ಎಸ್, ಗೌರಮ್ಮ.
ಸೊಂಟ ನಡು ಐಸ. ಕಿರೀಟ ನಡು ಐಸ. ಹೊಟ್ಟೆ ನಡು ಐಸ. ಸ್ಟೈಲ್ ನಡು ಐಸ. ಕಿರೀಟ ನಡು.
ಪೂಜೆಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ thank you so much, madam. Thank you so much, sir. ಹಾಗೆ ವಿಸರ್ಜನೆ ಕೂಡ ಮಾಡಲಾಯಿತು. ಆ ಅದ್ಭುತ ಕ್ಷಣಗಳು. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಸರ್ವಜನ ಸುಖಿನೋ ಭವಂತು.